ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So Shobha Manju vlogs in Kannada ಎಲ್ರಿಗೂ ಕೂಡ welcome ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ದಿನಗಳಾಯ್ತು. ಸೊ ತುಂಬಾ ದಿನಗಳ ನಂತರ ವಿಡಿಯೋಸ್ ಹಾಕ್ತಾ ಇದ್ದೀನಿ. ಏನಕ್ಕೆ ರೀಸನ್, ಯಾಕೆ ನನ್ನ ವಿಡಿಯೋಸ್ನ ಕನ್ಸಿಸ್ಟೆನ್ಸಿಯಾಗಿ ಹಾಕೋದಕ್ಕೆ ಆಗ್ತಾ ಇಲ್ಲ, ಸೊ ಅದನ್ನ ಖಂಡಿತ ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು. ನಾನು ಯೂಟ್ಯೂಬ್ ಪೇಮೆಂಟ್ ಬಂತು ಅಂತ ವಿಡಿಯೋ ಹಾಕಿದ್ಮೇಲೆ ಹಾಕೋದಕ್ಕೆ ಆಗಿರ್ಲಿಲ್ಲ. ಸೊ ಕೆಲವೊಂದು ಪ್ರಾಬ್ಲಮ್ಸ್ಗಳಿಂದ ಅದೇನ್ ಪ್ರಾಬ್ಲಮ್ಸ್ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಯೂಟ್ಯೂಬ್ನ ಫಸ್ಟ್ ಒಂದು ಸ್ಟೆಪ್ ಹತ್ತಿದ್ದೀನಿ ಅಂತ ಹೇಳ್ಬೋದು. ಸೊ ಇನ್ಕಮ್ ಬಂದ ಮೇಲೆ ನಾನು ವಿಡಿಯೋಸ್ ಇನ್ಕಮ್ ಬಂತು ಅಂತ ಹಾಕ್ದೆ, ಅದಾದ್ಮೇಲೆ ವಿಡಿಯೋಸ್ ಹಾಕಕ್ಕೆ ಆಗಿರ್ಲಿಲ್ಲ. ಸೊ ಸುಮಾರು ಜನ ಕಮೆಂಟ್ಸ್ ಮಾಡಿದ್ದೀರಾ, ಸೊ ಎಲ್ರಿಗೂ ಕೂಡ thank you so much. ಹಾಗೆ ಪರ್ಸನಲ್ ಕೂಡ ಕೆಲವೊಬ್ರು ಕಂಗ್ರ್ಯಾಚುಲೇಷನ್ಸ್ ಅಂತ ಎಲ್ಲ ಮೆಸೇಜ್ ಮಾಡಿದ್ದೀರಾ, ಎಲ್ರಿಗೂ ಕೂಡ thank you. ನಾನು ಯೂಟ್ಯೂಬ್ ಪೇಮೆಂಟ್ ಬಂತು, ಒಂದು ಸ್ಟೆಪ್ ಹತ್ತಿದ್ದೀನಿ ಅಂತಾನೆ ಹೇಳ್ಬೋದು. ಅದಕ್ಕೆ ಮೇನ್ ಕಾರಣ ನೀವು ನನ್ನ ಫಾಲೋವರ್ಸ್, ನನ್ನ ವಿಡಿಯೋಸ್ ನೋಡ್ತೀರಾ ಅಂತವ್ರು. ಸೊ ನಿಮ್ಗಳಿಗೆ ನನ್ನ ಪರಿಚಯನೇ ನಾನು ಮಾಡ್ಕೊಂಡಿಲ್ಲ. ಸೊ ಬಟ್ ಇವತ್ತು ನನ್ನ ಪರಿಚಯ ನಿಮ್ ಜೊತೆ ಮಾಡ್ಕೊಳ್ಬೇಕು. ನನ್ನ ಬಗ್ಗೆ, ನನ್ನ ಹವ್ಯಾಸಗಳು, ನಾನು ಏನ್ ಕೆಲಸ ಮಾಡ್ತೀನಿ, ನನ್ನ ಇಡೀ ದಿನ ಯಾವ ರೀತಿ ಇರುತ್ತೆ ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು ಇವತ್ತಂತ ಅನ್ಕೊಂಡಿದೀನಿ. ಸೊ ಖಂಡಿತ ವಿಡಿಯೋ ಎಲ್ಲೂ ಕೂಡ ಬೋರ್ ಹೊಡ್ಸಲ್ಲ, ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ನನ್ಗೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಒಂದು ಬಗ್ಗೆ ಪರಿಚಯ ಮಾಡ್ಕೊಳ್ಬೇಕು ಅಂತಂದ್ರೆ ನನ್ನ ಹೆಸರು ಶೋಭಾ ಅಂತ. ಸೊ ನಾನು ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಕಂಪ್ಯೂಟರ್ ಟೀಚರ್ ಟ್ರೈನಿಂಗ್ ಕೋರ್ಸ್ ಕೂಡ ಮಾಡ್ಕೊಂಡಿದ್ದೀನಿ, ಹಾಗೆ ವೆಬ್ ಡಿಸೈನ್ ಕೋರ್ಸ್ ಕೂಡ ನಾನು ಮಾಡ್ಕೊಂಡಿದ್ದೀನಿ, ಹಾಗೆ ಟೈಲರಿಂಗ್ ಕೂಡ ನಾನು ಸ್ವಲ್ಪ ಅದು ಕಲ್ತಿದ್ದೀನಿ. ಸೊ ಅದು ಸ್ವಲ್ಪ ಗ್ಯಾಪ್ ಆಯ್ತು, ಹಾಗಾಗಿ ಸದ್ಯಕ್ಕೆ ಬ್ಲೌಸಸ್ ಎಲ್ಲ ಡ್ರೆಸ್ಸಸ್ ಸ್ಟಿಚ್ ಮಾಡ್ತೀನಿ. ನನ್ನ ಮದ್ವೆ ಆಗಿ ನಿಯರ್ಲಿ 14 ವರ್ಷ ಆಗಿದೆ. ಸೊ ನನಗೆ ಇಬ್ರು ಮಕ್ಕಳಿದ್ದಾರೆ, ತೇಜಸ್ ಮತ್ತೆ ಹಿತೇಶ್ ಅಂತ. ತೇಜಸ್ 6th standard, ಹಾಗೆ ಹಿತೇಶ್ 2nd standard. ಇಬ್ಬರಿಗೂ ಕೂಡ RTE seat ಸಿಕ್ಕಿದೆ. ಸೊ ಇಬ್ರು ಬೇರೆ ಬೇರೆ ಸ್ಕೂಲೇನೆ. ನನ್ನ ಹಾಬೀಸ್ ಹೇಳ್ಬೇಕು ಅಂತಂದ್ರೆ ಫ್ರೀ ಸಿಕ್ಕಾಗ ಸ್ಯಾರಿ ಕುಚ್ಚು ಹಾಕೊಳ್ಳೋದು ಅಥವಾ ಬ್ಲೌಸ್ನ ಸ್ಟಿಚ್ ಮಾಡೋದು, ಈ ತರದೆಲ್ಲ ನಾನು ಮಾಡ್ತಾ ಇರ್ತೀನಿ. ನನ್ಗೆ ಇದ್ರಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇದೆ. ಸೊ ಹಾಗೆ ನನ್ಗೇನಂದ್ರೆ ಹೆಣ್ಮಕ್ಳು ಅಂತಂದ್ರೆ ಮನೇಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು, ಏನಾದ್ರೂ ಒಂದ್ ಮಾಡ್ತಾ ಇರ್ಬೇಕು, ಅದು ನನ್ನ ಆಸೆ. ಹೊರಗಡೆ ಹೋಗಿ ದುಡಿಬೇಕು ಅನ್ನೋ ಆಸೆ. ಬಟ್ ಏನಂದ್ರೆ ಎಲ್ಲಾ ಮನೆಗಳೆಲ್ಲ ಅದು ಅವಕಾಶ ಇರಲ್ಲಲ್ವಾ. ನಮ್ಮ ಮನೆಯಲ್ಲೂ ಕೂಡ ಅದೇ ರೀತಿ ನನ್ಗೆ ಹೊರಗಡೆ ಹೋಗಿ ಕೆಲ್ಸ ಕಳ್ಸಿ ನನ್ನ ಕೈ ಕೆಲಸ ಮಾಡಿಸೋದು ಅದೆಲ್ಲ ನಮ್ಮ ಮನೇಲಿ ಇಷ್ಟ ಆಗಲ್ಲ. ಸೊ ನಮ್ಗೆ ಅವ್ರಿಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾವು ಅದನ್ನ ಮಾಡಕ್ ಹೋಗ್ಬಾರ್ದು. ಸೊ ಹೊರಗಡೆ ಹೋಗಿ ಏನಾದ್ರು ಮಾಡ್ಬೇಕಂತ ಏನಿಲ್ಲ, ಮನೇಲೂ ಕೂಡ ನಾವು ಹಲವಾರು ವಿಧಾನಗಳಿದೆ ನಾವು ದುಡಿಯೋದಿಕ್ಕೆ. ನಾನೇನೆಲ್ಲ ಮಾಡ್ತೀನಿ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮೊದಲನೇದಾಗಿ ನನ್ನ ವಿಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you, thank you, thank you so much. ಹಾಗೆ ನನ್ನ ಒಂದು ಏನೆಲ್ಲ ಕೆಲಸ ಮಾಡ್ತೀನಿ ಅಂತಂದ್ರೆ, ಒಂದು ಬೆಳಗ್ಗೆ ಮಕ್ಕಳನ್ನ ಮಾಮೂಲಿ ಮನೆ ಕೆಲಸ ಏನೇನಿದೆ ಅದನ್ನೆಲ್ಲ ಮುಗಿಸ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ನಮ್ದೇ ಒಂದು ಚಿಕ್ಕದೊಂದು ಟೀ ಶಾಪ್ ಇದೆ. ನಾನು ಇದುವರೆಗೂ ಶೇರ್ ಮಾಡ್ಕೊಂಡಿರ್ಲಿಲ್ಲ, ಯಾಕೆಂದ್ರೆ ಏನ್ ಅನ್ಕೊಳ್ತಾರೋ ಏನೋ ಅದ್ರ ಬಗ್ಗೆ ಅಂತ ಅನ್ಕೊಂಡು ಶೇರ್ ಮಾಡ್ಕೊಂಡಿರ್ಲಿಲ್ಲ. ಆದ್ರೆ ಅದೇನ್ ತಪ್ಪೇನಿಲ್ಲ ಅಲ್ವಾ, ಅದು ಒಂದು ದುಡಿಮೆ ಒಂದು. ಸೊ ನಾವು ಯಾವ್ದು ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ನಾವು ಎಷ್ಟು ಹಾರ್ಡ್ ವರ್ಕ್ ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ನಾವೇನ್ ಕಳ್ತನ ಮಾಡ್ತಿಲ್ಲ, ಬೇರೆ ಯಾವ್ದು ಕೆಟ್ಟ ಕೆಲಸ ಮಾಡ್ತಾ ಇಲ್ಲ. ಸೊ ಅದನ್ನು ಕಷ್ಟಪಟ್ಟು ದುಡಿತಾ ಇರೋದ್ರಿಂದ ಹೇಳ್ಕೊಳ್ಳೋದಕ್ಕೆ ಏನ್ ಬೇಜಾರಿಲ್ಲ. ಸೊ ಮುಂಚೆ ಹಸ್ಬೆಂಡ್ ಕೂಡ ಅವರು MNC ಕಂಪ್ನಿಯಲ್ಲಿ 12 ವರ್ಷ ವರ್ಕ್ ಮಾಡ್ತಾ ಇದ್ರು. ಬಟ್ ಅಲ್ಲಿ ಏನಾಯ್ತು, ಕೆಲವೊಂದು ಕೆಲಸ ಪ್ರಾಬ್ಲಮ್ಸ್ ಇದೆ, ಕೆಲಸ ಅಲ್ಲಿ ಇಲ್ಲ ಅಂತ ಅಂದ್ಬಿಟ್ಟು ಏನ್ ಮಾಡಿದ್ರು, ದಿಢೀರ್ನೆ ಕೆಲಸದಿಂದ ತೆಗೆದ್ರು.
ನೌಟಂಕಿ ನೌಟಂಕಿ.
ಆ ಟೈಮಲ್ಲಿ ಏನಾಗುತ್ತೆ, ಸೊ ಮನೆಯಲ್ಲಿ ಒಬ್ಬರೇ ದುಡಿತಾ ಇದ್ದಾಗ ಕಮಿಟ್ಮೆಂಟ್ಸ್ ಜಾಸ್ತಿ ಇರುತ್ತೆ. ಸೊ ದಿಢೀರನ್ನೇ ತೆಗೆದಾಗ ನಿಜವಾಗ್ಲೂ ಹೇಳ್ತೀನಿ, ಕೆಲವೊಂದು ಕಮಿಟ್ಮೆಂಟ್ಸ್ ಇದ್ದಾಗ ಸಖತ್ತು ಪ್ರಾಬ್ಲಮ್ ಆಗುತ್ತೆ ಫ್ಯಾಮಿಲಿ ಮೇಂಟೈನ್ ಮಾಡೋದು, ನಡೆಸೋದು. ಆ ಟೈಮಲ್ಲಿ ಹಸ್ಬೆಂಡ್ ವೈಫ್ ನಾವು ಕೂಡ ಅವರಿಗೆ ಸಪೋರ್ಟ್ ಮಾಡಲೇಬೇಕಾಗಿರುತ್ತೆ. ಸೊ ನನಗೂ ಕೂಡ ಆ ಥಾಟು ಮುಂಚೆಯಿಂದನೂ ಇತ್ತು, ನಾನು ಏನಾದರೂ ಒಂದು ಅರ್ನಿಂಗ್ಸ್ ಮಾಡಬೇಕು, ಅವ್ರಿಗೇನಾದ್ರೂ ಸ್ವಲ್ಪ ಹೆಲ್ಪ್ ಮಾಡಬೇಕು ಅನ್ನೋ ತುಂಬಾ ಆಸೆ ಇತ್ತು. ಸೊ ಹಂಗಾಗಿ ನನಗೂ ಅದು ಮೈಂಡಲ್ಲಿ ಇತ್ತು, ಏನಾದ್ರೂ ಒಂದು ಮಾಡಬೇಕು ಮಾಡಬೇಕು ಅಂತ. ಆ ಒಂದು ಥಾಟ್ ಇಟ್ಕೊಂಡೆ ನಾನು ಯೂಟ್ಯೂಬ್ ಅನ್ನೋದನ್ನ ಸ್ಟಾರ್ಟ್ ಮಾಡಿದ್ದು. ಸೊ ಈಗ ಏನ್ ಮಾಡಿದ್ರು, ಹಸ್ಬೆಂಡು ಕೆಲಸ ಪ್ರಾಬ್ಲಮ್ ಆದ್ಮೇಲೆ ಸ್ವಲ್ಪ ದಿವಸ ಅವರೇ ಒಂದು 6 ಮಂತ್ ಇಂದ 1 ಇಯರ್ ಅನ್ಕೊಂತೀನಿ ಅವರೇ ಟೀ ಶಾಪ್ ನೋಡ್ಕೊಂತಿದ್ರು. ಬಟ್ ಇವಾಗ ಏನಂದ್ರೆ ಟೀ ಶಾಪ್ನ ನಾನೇ ಫುಲ್ ಟೈಮ್ ನೋಡ್ಕೊಂತೀನಿ. ಇವನ್ ಬೆಳಗ್ಗೆ ಮುಂಚೆ ಬೇಗ ತೆಗಿತಾ ಇದ್ದೆ, ಇವಾಗ ಮಕ್ಳು ಇಬ್ರು ಸ್ಕೂಲಿಗೆ ಕಳಿಸಿದಾಗೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಒಂದು 9 ಗಂಟೆ ಆಗೆಲ್ಲ ನಾನು ಶಾಪ್ ಓಪನ್ ಮಾಡ್ತೀನಿ. ಅದಾದ್ಮೇಲೆ ನೈಟ್ 9-10 ಗಂಟೆವರೆಗೂ ಕೂಡ ನಾನು ಒಬ್ಳೇ ಇರ್ತೀನಿ ಹೇಳ್ಬೇಕಂದ್ರೆ. ಹಸ್ಬೆಂಡು ಕೆಲವೊಂದ್ಸಲ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಕೆಲವೊಂದ್ಸಲ ಮಕ್ಳು ಶನಿವಾರ ಭಾನುವಾರ ಇದ್ದಾಗ ಅವರು ಹೆಲ್ಪ್ ಮಾಡ್ತಾರೆ. ಬಟ್ ಅಷ್ಟೊಂದು ಹೆಲ್ಪ್ ಮಾಡಕ್ ಸಾಧ್ಯ ಇಲ್ಲ ಅವ್ರಿಗೂ, ಯಾಕೆಂದ್ರೆ ಸ್ಕೂಲ್ ಮುಗಿದ ತಕ್ಷಣ ಟ್ಯೂಷನ್ನು ಈ ತರ ಇರೋದ್ರಿಂದ ಅವರಿಗೂ ಅಷ್ಟು ಫ್ರೀ ಸಿಗಲ್ಲ. ಸೊ ಇದು ನನ್ನ ಬಗ್ಗೆ, ನಾನೇನ್ ಕೆಲಸ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮ್ ಜೊತೆ ಶೇರ್ ಮಾಡ್ಕೊಂತ ಇದ್ದೀನಿ. ಸೊ ಅದಾದ್ಮೇಲೆ ನನ್ನ ಚಿಕ್ಕ ಟೀ ಶಾಪು, ನಾನು ಅದನ್ನ ನೀವು ಕಮೆಂಟ್ ಮಾಡಿ ಬೇಕಂದ್ರೆ ನಾನು ತೋರಿಸ್ತೀನಿ. ಬಟ್ ಏನಂದ್ರೆ ಏನಾದ್ರು ಅನ್ಕೊಳ್ತೀರಾ ಆಡ್ಕೊಳ್ತೀರಾ ಅಂತ ತೋರಿಸಿಲ್ಲ ಅಷ್ಟೇನೆ, ಬೇರೆ ಏನ್ ರೀಸನ್ ಇಲ್ಲ. ಸೊ ಅದಾದ್ಮೇಲೆ ಇನ್ನೂ ಫ್ರೀ ಟೈಮ್ ಸಿಕ್ಕಾಗ ನಾನು ಏನ್ ಮಾಡ್ತೀನಿ, ಸ್ಯಾರಿ ಕುಚ್ಚು ಹಾಕ್ತೀನಿ. ಅದು ನಾನೇನ್ ಕುಚ್ಚೇನ್ ಕಲ್ತಿಲ್ಲ, ಹೀಗೆ ಮೊಬೈಲ್ ನೋಡ್ಕೊಂಡು ನಾನು ಹಾಕ್ತೀನಿ. ನನ್ಗೆ ಅದ್ರಲ್ಲೆಲ್ಲ ಇಂಟ್ರೆಸ್ಟ್ ಇದೆ. ಇನ್ನೂ ಒಂದು ನನ್ನ ಈ ಬಿಸ್ನೆಸ್ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಮನೆಯಲ್ಲೇ ಇದ್ದಾಗ ಹೆಣ್ಮಕ್ಳು ಯಾವ ರೀತಿ ಮಾಡ್ಬೋದು ಈ ಒಂದು ಬಿಸ್ನೆಸ್ ಅಂತ ಅಂದ್ರೆ, ಕೆಲವೊಂದು ಕಡಲೆಕಾಳು ಸಿಗುತ್ತೆ ಅಥವಾ ಕಡಲೆ ಬೀಜ ಈ ತರ ಪ್ಯಾಕೆಟ್ ಸಿಗುತ್ತೆ ಹೋಲ್ಸೇಲ್ ಅಲ್ಲಿ. ಅದನ್ನ ತಗೊಂಬಂದು ಚಿಕ್ಕ ಚಿಕ್ಕ ಪ್ಯಾಕೆಟ್, ಒಂದು 18 ಗ್ರಾಮು 20 ಗ್ರಾಮ್ ಅಷ್ಟು ಚಿಕ್ಕ ಚಿಕ್ಕ ಪ್ಯಾಕೆಟ್ ಮಾಡಿ ಅದನ್ನ ನಾವು ಅಂಗಡಿಗಳಿಗೆ ಕೊಡುವಂಥದ್ದು. ಅದು ಕೂಡ ಪ್ಯಾಕೆಟ್ನ ನಾನು ಮಾಡಿ ಮನೆಯಲ್ಲಿ ಮಾಡ್ತೀನಿ. ಅಂದ್ರೆ 1 kg 2 kg ತರ ತರಿಸಿ ಇಟ್ಕೊಂಡು, ಬೇರೆ ಬೇರೆ ಕಾಳುಗಳು ತರಿಸಿಟ್ಕೊಂಡು ಅದನ್ನ ಪ್ಯಾಕೆಟ್, ಇದು ಒಬ್ಳೆ ಅಲ್ಲ, ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಬೋದು, ಮಕ್ಕಳು ಸಪೋರ್ಟ್ ಎಲ್ಲ ತಗೊಂಡು ಮಾಡ್ಬೋದು. ಅದನ್ನು ಕೂಡ ನಾನು ಮಾಡ್ತಾ ಇರ್ತೀನಿ. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನನ್ ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ನಾನು ನಿಮ್ಗೆ ಕೊಡ್ತೀನಿ. ಸೊ ಈ ತರ ನನ್ನ ಫ್ರೀ ಟೈಮಲ್ಲಿ ಈ ತರ ನನ್ನ ಕೆಲಸಗಳನ್ನ ನಾನು ಮಾಡ್ಕೊಳ್ತೀನಿ. ನನ್ಗೆ ಏನಂದ್ರೆ ನಂದೇ ಆದಂತ ಒಂದು ಡ್ರೀಮ್ ಇದೆ. ಸೊ ನಮ್ದೇ ಆದಂತ ಒಂದು, ಎಲ್ರಿಗೂ ಇರುತ್ತೆ ಆ ತರ ಡ್ರೀಮ್, ನಮ್ದೇ ಆದಂತ ಒಂದು ಚಿಕ್ಕ ಮನೆ, ನಮ್ದೇ ಆದಂತ ಒಂದು ಪುಟ್ಟ ಕಾರು, ನಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಖುಷಿಯಾಗಿ, ಇಷ್ಟೇ. ಇದಕ್ಕಿಂತ ದೊಡ್ಡ ಡ್ರೀಮ್ ಅಂತ ಏನಿಲ್ಲ. ಸೊ ಈ ತರ ನನ್ನ ಡ್ರೀಮು, ಚೆನ್ನಾಗಿ ದುಡಿಬೇಕು, ಇದೊಂದೇ ನನ್ನ ಕಾನ್ಸೆಪ್ಟ್. ಹಾಗೆ ಜನರು ಪ್ರೀತಿ ಸಂಪಾದನೆ ಮಾಡ್ಬೇಕು, ಇದು ಮೇನ್ ಇಂಪಾರ್ಟೆಂಟ್.
ಸೊ ಈ ಥರ ನನ್ನ ದಿನಚರಿ ಇರುತ್ತೆ. ಹಾಗೆ ನನಗೆ ಏನಾದರೂ ಬಟ್ಟೆ ಒಗ್ಕೊಳ್ಳೋದಕ್ಕೆ ಅವಕ್ಕೆಲ್ಲ ಸ್ವಲ್ಪ ಟೈಮ್ ಸಿಗ್ಲಿಲ್ಲ ಅಂದರೆ ಕೆಲವೊಂದ್ಸಲ ಎಷ್ಟೋ ಸಲ ನೈಟ್ ಟೈಮ್ ಕೂಡ ನಾನು ಬಟ್ಟೆ ವಾಶ್ ಮಾಡುತ್ತೆ. ನನ್ನ ಡೇ ರುಟೀನ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳ್ತೀನಿ. ನಾನು ಯಾವ ರೀತಿ ಎಲ್ಲ ಇರುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಕೆಲವೊಂದು ಕ್ಲಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಇದ್ರ ಜೊತೆ ಏನೆಲ್ಲ ಕೆಲಸ ಮಾಡ್ತೀನಿ ಅಂದರೆ, ಅಂಗಡಿಯಲ್ಲಿ ಫ್ರೀ ಸಿಕ್ಕಾಗ ಎಲ್ಲ ಎಡಿಟಿಂಗ್ ಮಾಡ್ಕೊಳ್ಳೋದು ಅಥವಾ ಕುಚ್ಚಿಂದ ಏನಾದರೂ ರೆಡಿ ಮಾಡ್ಕೊಳ್ಳೋದು ಮಾಡ್ಕೊಳ್ತೀನಿ. ಹಾಗೆ ಮನೆಯಲ್ಲಿ ನಾನು ನೆಕ್ಸ್ಟ್ ಕೊಲಾಬ್ರೇಷನ್ ಆಗ್ಬೋದು, ಇಲ್ಲ ಪ್ರಮೋಷನ್ ವೀಡಿಯೋಸು ಅಥವಾ ಅಫಿಲಿಯೇಟೆಡ್ ಮಾರ್ಕೆಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದ್ರ ರಿಲೇಟೆಡ್ ವೀಡಿಯೋಸ್ನ ನಾನು ಕಲಿಬೇಕಾಗುತ್ತೆ. ಅದ್ರ ಬಗ್ಗೆ ಸರ್ಚ್ ಮಾಡಿ ತಿಳ್ಕೊಳ್ಳೋದು ಮತ್ತು ವೀಡಿಯೋನ ಮನೆಯಲ್ಲೇ ಮಾಡೋದು, ಎಡಿಟಿಂಗ್ ಮಾಡೋದು ಮಾಡ್ತಾಯಿರ್ತೀನಿ. ಸೊ ನೆಕ್ಸ್ಟ್ ನಾನು ಮುಂದೆ ಫ್ಯೂಚರ್ಲಿ ವೀಡಿಯೋಸ್ ಹಾಕ್ತೀನಿ. ಇದ್ರ ಜೊತೆ ಸ್ವಲ್ಪ ಹೆಲ್ತ್ ಇಶ್ಯೂಸು, ಸ್ವಲ್ಪ ಹಲ್ಲಿನ ಪ್ರಾಬ್ಲಮ್ಸು, ಸ್ವಲ್ಪ ಇಂಪ್ಲ್ಯಾಂಟು ಅಥವಾ ರೂಟ್ ಕೆನಲ್ ಈ ಥರ ಟ್ರೀಟ್ಮೆಂಟ್, ಅದು ಇದು ಸ್ವಲ್ಪ ಗಜಿಬಿಜಿ ಇರೋದ್ರಿಂದ ಸ್ವಲ್ಪ ವೀಡಿಯೋಸ್ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು. ಸೊ ಪ್ರಾಡಕ್ಟ್ ಅನ್ಬಾಕ್ಸಿಂಗ್ ವೀಡಿಯೋಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಫ್ಯೂಚರಲ್ಲಿ ಆ ವೀಡಿಯೋಸ್ ಕೂಡ ಹಾಕ್ತೀನಿ. ಸೊ ಈ ರೀತಿಯಾಗಿರೋದ್ರಿಂದ ನನಗೆ ವೀಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇದ್ರ ಜೊತೆಗೆ ನನ್ನ ಬ್ರದರ್ ಮದುವೆ ಕೂಡ ಸೆಟ್ ಆಗಿರೋದ್ರಿಂದ ಅದ್ರದ್ದು ಪ್ರಿಪ್ರೇಷನ್ನು, ಸ್ವಲ್ಪ ಕೆಲಸಗಳು ಅದು ಕೂಡ ಇರುತ್ತೆ. ಸೊ ಆಲ್ಮೋಸ್ಟ್ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಯಾವ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ನನ್ನ ಫ್ಯಾಮಿಲಿ ನನ್ನ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋ ನೋಡಿ. ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಏನಾದರೂ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ನಿಮಗೆ ಹೊಸ ಹವ್ಯಾಸಗಳಿದ್ರೆ ಖಂಡಿತ ಸ್ಟಾರ್ಟ್ ಮಾಡಿ. ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್, ಸೋಷಿಯಲ್ ಮೀಡಿಯಾನ ಒಳ್ಳೆ ರೀತಿ ಉಪಯೋಗಿಸ್ಕೊಳ್ಳಿ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮಾಡ್ತಾಯಿದ್ದೀವಿ ಅಂತಂದರೆ ಏನೂ ಕೆಲಸ ಇಲ್ಲ, ಅದಕ್ಕೆ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಂಡಿದ್ದರೆ ಅಂಥವ್ರಿಗೆ ಇವತ್ತಿನ ವೀಡಿಯೋ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮಗೂ ಕೂಡ ಸುಮಾರು ಕೆಲಸಗಳಿರುತ್ತೆ, ಅದ್ರ ಮಧ್ಯೆ ಫ್ರೀ ಮಾಡಿಕೊಂಡು ನಾವು ಯೂಟ್ಯೂಬು, ಇನ್ಸ್ಟಾಗ್ರಾಮಲ್ಲಿ ಟೈಮ್ ಸ್ಪೆಂಡ್ ಮಾಡೋ ಅಂಥದ್ದು ಅದು ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರನೇ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much.